ಟ್ರೈಲರ್ ಬಗ್ಗೆ ನಾನು ಹೇಳೋದಕ್ಕಿಂತ ನೀವು ಹೇಳೋದಕ್ಕೆ ನಿಮ್ಗೆ ಇಷ್ಟ ಆಯ್ತಾ ನಿಮ್ಗೆ ಇಷ್ಟ ಆದಾಗ ಮತ್ತೆಲ್ರಿಗೂ ಇಷ್ಟ ಆದಾಗ ರಾಜಾ ಹುಲಿಯಿಂದ ಇವತ್ತುವರೆಗೂ ವಸಿಷ್ಠನ ಜರ್ನಿ ನಾನು ಕೂಡ ಅಡ್ರೆಸ್ ಮಾಡ್ಕೊಂಡು ಬಂದಿದ್ದೀನಿ ನೋಡ್ಕೊಂಡು ಬಂದಿದ್ದೀನಿ ಗೋಧಿ ಬಣ್ಣದಲ್ಲಿ ಆಗ್ಬೋದು ಗೋಧಿ ಬಣ್ಣದಲ್ಲಿ ಇವ್ನ ಬೇಸ್ ವಾಯ್ಸ್ ನೋಡಿ ಯಾವಾಗ ಸಿಗದ್ರು ಅದೇ ತರ ಮಾಡ್ತಿದ್ದೆ ಅವಾಗ ಈಗ ಬಿಟ್ಬಿಟ್ಟಿನಿ ನಾನು ಸೊ ಚಿಟ್ಟೆ ಆಗ್ಬೋದು ಕೆ ಜಿ ಎಫ್ ಆಗ್ಬೋದು ಇವತ್ತು ಲವ್ಲಿ ಆಗ್ಬೋದು ಹೆಸರು ಲೌಳಿ ಅಂತ ಹೇಳಿದ್ದಾರೆ ತುಂಬ ಪಕ್ಕಾ ಒಂದು ಕಮರ್ಷಿಯಲ್ ಮಾಸ್ ಸಿನಿಮಾ ಈ ಸಿನಿಮಾದ ಟ್ರೈಲರ್ ರಿಲೀಸ್ ಮಾಡಿಕೊಡ್ಬೋದ ಅಂತ ಹೇಳಿ ಅವರು ನನಗೆ ಫೋನ್ ಮಾಡಿದ್ರು ವಸಿಷ್ಠ ಅವರು ಸ್ವಲ್ಪ ಆಚೆ ಇದ್ದಾರೆ ಆಮೇಲೆ ತಕ್ಷಣ ಫೋನ್ ಮಾಡಿಸ್ತೀರಂತ

ಾರೆ ಸೊ ಅವರನ್ನು ಕೇಳಿದ ತಕ್ಷಣ ವಸಿಷ್ಠ ಫೋನ್ ಮಾಡ್ತಾರೆ ನನ್ನ ಅದೇ ನೀವು ಗಂಡನಗಿಂತ ಮುಂಚೆ ನೀವೇನಿಗೆ ಪರಿಚಯ ಅಂತ ಹೇಳಿ ಅವ್ರಿಗೆ ಫೋನ್ ಮಾಡೋದು ಬೇಡ ನಾನೇ ಫಸ್ಟ್ ಫ್ರೆಂಡ್ ತಂದ್ಕೊಂಡು ಹಿಗ್ಸ್ತಾ ಇದ್ದೆ ಅವರಿಗೆ ನನ್ನ ಮೊದಲನೇ ನಿರ್ದೇಶನದಲ್ಲಿ ಇವರೇ ಹೀರೋಯಿನ್ ಆಗಿದ್ರು ನಾನು ರಿಕ್ಕಿ ಸಿನಿಮಾ ಮಾಡಿದಾಗ ಮೊದಲನೇ ನಾಯಕನಾಗಿ ನಟಿಸಿದಾಗ ಕೂಡ ಅವರೇ ಹೀರೋಯಿನ್ ಆಗಿದ್ರು